ಹಾಯ್, ನಮಸ್ತೆ. I am Shakuntala, master numerologist and vastu consultant. ಇವತ್ತು ನಾನು ನಿಮ್ಮ ಜೊತೆ ಒಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಮತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇನಂದ್ರೆ role of name spelling on our life ಅಂತಂದ್ರೆ name ಸ್ಪೆಲ್ಲಿಂಗ್ ಅನ್ನೋವಂಥದ್ದು ನಮ್ಮ ಲೈಫಲ್ಲಿ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಇದು name ಸ್ಪೆಲ್ಲಿಂಗ್ ಅನ್ನೋವಂಥದ್ದು ನಮ್ಮ ಲೈಫಲ್ಲಿ ಏನಿಲ್ಲ ಅಂದ್ರೆ ಒಂದು 30 to 40% ಅಥವಾ ಅದಕ್ಕಿಂತ ಜಾಸ್ತಿ ಅಂತಾನೆ ಹೇಳ್ಬೋದು, ಅಷ್ಟು ಎಫೆಕ್ಟ್ ಮಾಡುತ್ತೆ. ನಮ್ಮ ಕೆರಿಯರ್ ಮೇಲಾಗಿರ್ಬೋದು, ನಮ್ಮ ಹೆಲ್ತ್ ಮೇಲಾಗಿರ್ಬೋದು, ನಮ್ಮ ರಿಲೇಶನ್ಶಿಪ್ಪಲ್ಲಿ, ನಮ್ಮ ಸಕ್ಸಸ್ ಮೇಲೆ, ಎಲ್ಲದ್ರ ಮೇಲೆ ಕೂಡ ಈ name ಸ್ಪೆಲ್ಲಿಂಗ್ ಅನ್ನುವಂಥದ್ದು ಎಫೆಕ್ಟ್ ಮಾಡುತ್ತೆ. ಆ್ಯಕ್ಚುಲಿ name ಸ್ಪೆಲ್ಲಿಂಗಲ್ಲಿ ಕರೆಕ್ಷನ್ ಮಾಡೋಂಥ ಮೆಥಡ್ ಎರಡು ಥರ ಮಾಡ್ತಾರೆ. ಒಂದು ಪೈಥಾಗರಿಯನ್, ಇನ್ನೊಂದು ಕೆಲೆಡಿಯನ್. ಅದನ್ನ ಕೈರೋ ಮೆಥಡ್ ಅಂತಲೂ ಹೇಳ್ತಾರೆ. ಆದರೆ most of the numerologist follow ಮಾಡುವಂಥದ್ದು ಕೆಲೆಡಿಯನ್ ಮೆಥಡ್. ಇದ್ರ ಪ್ರಕಾರ ನಮ್ಮ name ಸ್ಪೆಲ್ಲಿಂಗನ್ನು ನಮ್ಮ ಬರ್ತ್ ಚಾರ್ಟ್ಗೆ ಅನುಗುಣವಾಗಿ ಅಲೈನ್ ಮಾಡ್ತಾರೆ. ಅದು ಹೆಂಗಂತಂದ್ರೆ, ಈಗ ನಮ್ದು ಡ್ರೈವರ್ ನಂಬರ್ಗೆ ಮ್ಯಾಚ್ ಆಗಬೇಕು, ಮತ್ತೆ ನಮ್ಮ ಗ್ರಿಡ್ಡನ್ನು ಕೂಡ ಅದು ಅಪ್ಲಿಫ್ಟ್ ಮಾಡಬೇಕು. ನಮ್ಮ name ಸ್ಪೆಲ್ಲಿಂಗ್ ಆ ಥರ ಇರಬೇಕು, ಅಂದರೆ ಸಪೋರ್ಟಿವ್ ಆಗಿರಬೇಕು ನಮ್ಮ name ಸ್ಪೆಲ್ಲಿಂಗು. ಅಕಸ್ಮಾತ್ ಈಗ ಡ್ರೈವರ್ ಅಥವಾ ಕಂಡಕ್ಟರ್ಗೆ ನಮ್ಮ name ಸ್ಪೆಲ್ಲಿಂಗು ಎನಿಮಿ ಆಗಿ ಬಂದರೆ ಅಥವಾ ಆ್ಯಂಟಿ ಆಗಿ ಬಂದರೆ ನಮ್ಮ ಸಕ್ಸಸ್ ರೇಟ್ ಲೈಫಲ್ಲಿ ತುಂಬಾ ಕಡಿಮೆ ಆಗುತ್ತೆ. ಡ್ರೈವರ್ ಕಂಡಕ್ಟರ್ ನಂಬರ್ ಏನು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ಡ್ರೈವರ್ ಅಂತಂದರೆ ನಮ್ಮದು ಡೇಟ್ ಆಫ್ ಬರ್ತ್ ಏನಿರುತ್ತಲ್ಲ ಅದು ಡಬಲ್ ಡಿಜಿಟ್ ಇದ್ರೆ ಸಿಂಗಲ್ ಡಿಜಿಟ್ ಮಾಡಿಕೊಂಡು ಅದೇನು ಬರುತ್ತಲ್ಲ ಅದು ಡ್ರೈವರ್ ನಂಬರು, ಅದನ್ನು ಮೂಲಾಂಕ ಅಂತಲೂ ಅಂತಾರೆ. ಕಂಡಕ್ಟರ್ ನಂಬರ್ ಅಂತಂದರೆ ಡೇಟ್, ಮಂತ್ ಮತ್ತು ಇಯರ್ ಇದಿಷ್ಟನ್ನು ಆ್ಯಡ್ ಮಾಡಿ ಅದು ಡಬಲ್ ಡಿಜಿಟ್ ಬಂದರೆ ಮತ್ತೆ ಅದನ್ನು ಸಿಂಗಲ್ ಡಿಜಿಟ್ ಮಾಡ್ಕೋಬೇಕು. ಇದು ಕಂಡಕ್ಟರ್ ನಂಬರ್, ಇದನ್ನ ಭಾಗ್ಯಾಂಕ ಅಂತಲೂ ಅಂತಾರೆ. ಈ ರೀತಿ ನಮ್ಮ ಮೂಲಾಂಕ ಮತ್ತೆ ಭಾಗ್ಯಾಂಕಿಗೆ ಏನಾದ್ರು ನಮ್ಮ name ಸ್ಪೆಲ್ಲಿಂಗು ಆ್ಯಂಟಿ ಆಗಿ ಬಂದರೆ ಅಥವಾ ಎನಿಮಿ ನಂಬರ್ಗೆ ಬಂದರೆ ತುಂಬಾನೇ ಸಕ್ಸಸ್ ರೇಟ್ ಡಿಕ್ರೀಸ್ ಆಗತ್ತೆ. ಯಾವ ರೀತಿ ಅಂತಂದ್ರೆ, ಈಗ ಊರ್ ರೀಚ್ ಆಗೋಕೆ ಇನ್ನೊಂದು 15-20 ಕಿಲೋಮೀಟರ್ ಇದ್ದಂಗೆ ಗಾಡಿ ಏನಾರು ಪಂಚರ್ ಆಗ್ಬಿಟ್ರೆ ಯಾವ ರೀತಿ ಆಗತ್ತಲ್ಲ ಆ ಥರ ನಮ್ಮ ಸಕ್ಸಸ್ನ ಅದು ಸ್ಲೋ ಡೌನ್ ಮಾಡುತ್ತೆ ಅಥವಾ ಪುಲ್ ಮಾಡುತ್ತೆ ನಮ್ಮ ಸಕ್ಸಸ್ನ. ಆ ರೀತಿ name ಸ್ಪೆಲ್ಲಿಂಗ್ ಅನ್ನೋದು ತುಂಬಾನೇ ಕ್ರೂಷಿಯಲ್ ರೋಲ್ನ ಪ್ಲೇ ಮಾಡುತ್ತೆ ನಮ್ಮ ಲೈಫಲ್ಲಿ. ಈಗ ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, Ratan Tata, driver 1 conductor 9, ಅವ್ರು ನ್ಯಾನೋ ಕಾರ್ನ ಇನ್ವೆಂಟ್ ಮಾಡಿದ್ರು. ಆ್ಯಕ್ಚುಲಿ ಅವ್ರು ನ್ಯಾನೋ ಕಾರ್ ಬಗ್ಗೆ ತುಂಬಾನೇ ಹೋಪ್ಸ್ ಇಟ್ಕೊಂಡಿದ್ರು, ಇದು ತುಂಬಾ ಚೆನ್ನಾಗಿ ಸಕ್ಸಸ್ ಪಡೆಯುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ನ್ಯಾನೋ ಅದು ಟೋಟಲ್ ಮಾಡಿದ್ರೆ ಬರೋದು 19ಗೆ ಬರತ್ತೆ, 18ಗೆ ಬರುತ್ತೆ, 18ಇಂದ 9ಗೆ ಬರುತ್ತೆ. 9 is a good number only. ಆದ್ರೆ ಏನಂದ್ರೆ ಅದು 1 8 ಕಾಂಬಿನೇಷನ್ ಇಂದ 9ಗೆ ಬರುತ್ತೆ. 1 8 ಕಾಂಬಿನೇಷನ್ ಇಂದ ಬಂದ್ರೆ ಅದು 1 8 ಇದು ಎನಿಮಿ ನಂಬರ್. ಈ ಕಾಂಬಿನೇಷನ್ ಇಂದ ಬರೋ 9 ಅದು ಅವ್ರಿಗೆ ಸಕ್ಸಸ್ ಕೊಡ್ಲಿಲ್ಲ. ಆಕ್ಚುಲಿ 1 ಮತ್ತೆ 9 ಅವರಿಗೆ ಫ್ರೆಂಡ್ಲಿ ನಂಬರೇ, ಆದರೆ ಕಾಂಬಿನೇಷನ್ ಇಂದ ಬಂದಿರೋ 9 ಅವ್ರಿಗೆ ಸಕ್ಸಸ್ ಕೊಡಲಿಲ್ಲ. ಹಂಗಾಗಿ ಈಗ ನಾವು ನೋಡೋ ಹಾಗೆ ನ್ಯಾನೋ ಕಾರ್ ನಮ್ಮ ಸುತ್ತಮುತ್ತ ನಾವೆಲ್ಲೂ ಅಷ್ಟು ನೋಡೋದೇ ಇಲ್ಲ. ಅದೇ ತರ ಇನ್ನೊಂದು ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ ಮುಖೇಶ್ ಅಂಬಾನಿ. ಮುಖೇಶ್ ಅಂಬಾನಿದು ಕೂಡ driver 1 conductor 9, one of the best combination. ನಾವು ಇದರ ನ್ಯೂಮರಾಲಜಿನಲ್ಲಿ ಇದಕ್ಕೆ 5 ಸ್ಟಾರ್ ಕಾಂಬಿನೇಷನ್ ಅಂತ ಹೇಳ್ತೀವಿ ಡ್ರೈವರ್ ಕಂಡಕ್ಟರ್ ಕಾಂಬಿನೇಷನ್ ಅಲ್ಲಿ. ಇವರು ಜಿಯೋ ಮಾಡಿದ್ರು, ಜಿಯೋ ಬಂದ್ಬಿಟ್ಟು ಅದನ್ನು ಕೂಡ 9ಗೆ ಬರುತ್ತೆ. 9 ಇವ್ರಿಗೆ ಕಂಫರ್ಟೇಬಲ್ ಆಗಿದೆ, ಅದರಿಂದ ಜಿಯೋ ಚೆನ್ನಾಗೆ ಫೇಮಸ್ ಆಯ್ತು. ಅದೇ ತರ ಬಾಲಿವುಡ್ನಲ್ಲಿ ನೀವು ನೋಡ್ಬೋದು, ಎಷ್ಟೊಂದು ಆಕ್ಟರ್ಗಳು ತಮ್ಮ name ಸ್ಪೆಲ್ಲಿಂಗ್ ಚೇಂಜ್ ಮಾಡ್ಕೊಂಡ್ಮೇಲೆನೆ ಬಹಳನೇ ಸಕ್ಸಸ್ ಆಗಿದ್ದಾರೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಅಕ್ಷಯ್ ಕುಮಾರ್, ಆಯುಷ್ಮಾನ್ ಖುರಾನ, ಕಾಜಲ್ ಇದ್ದಿದ್ ಕಾಜೋಲ್ ಅಂತ ಮಾಡ್ಕೊಂಡ್ರು ಅವರು. ಆಮೇಲಿಂದ ಈ ತರ ತುಂಬಾ ಜನ ನಮ್ಮ name spelling change ಮಾಡ್ಕೊಳ್ಳೋದ್ರಿಂದ ಸಕ್ಸಸ್ ಕಂಡಿದ್ದಾರೆ. ಅಭಿಷೇಕ್ ಬಚ್ಚನ್ ಕೂಡ ತನ್ನ name ಸ್ಪೆಲ್ಲಿಂಗ್ ಚೇಂಜ್ ಮಾಡ್ಕೊಂಡಿದ್ದಾರೆ. ಇದೇ ತರ ನಾವು ಬಿಸ್ನೆಸ್ಗೂ ಕೂಡ ಅಪ್ಲೈ ಮಾಡ್ತೀವಿ. ಅಂದ್ರೆ ನಿಮ್ಮ ಬಿಸ್ನೆಸ್ name ನಿಮ್ಮ ಬರ್ತ್ ಚಾರ್ಟ್ಗೆ ಅಲೈನ್ ಆಗಿದೆಯಾ ಅಂದ್ರೆ ನಿಮ್ಮ ಬಿಸ್ನೆಸ್, ನೀವು ಬಿಸ್ನೆಸ್ name 8ಗೆ ಬರ್ಬೋದು, ಆದ್ರೆ ನೀವು 1 ಬಾರ್ನ್ ಇರ್ಬೋದು. ಅವಾಗ ಎನಿಮಿ ಕಾಂಬಿನೇಷನ್ ಆಗೋಗುತ್ತೆ, ಅವಾಗ ನಿಮ್ಮ ಬಿಸ್ನೆಸ್ ಸಕ್ಸಸ್ ಆಗಕ್ಕೆ ಸಾಧ್ಯ ಇಲ್ಲ. ಅಥವಾ ನೀವು 8 ಬಾರ್ನ್ ಇರ್ಬೋದು, ನಿಮ್ಮ ಬಿಸ್ನೆಸ್ name ಬಂದ್ಬಿಟ್ಟು 1ಗೆ ಬರ್ಬೋದು, ಅವಾಗ ಕೂಡ ಸಕ್ಸಸ್ ರೇಟ್ ಇದೇ ತರ ಕಡಿಮೆ ಆಗ್ಬಿಡತ್ತೆ. ನಾವು ನಿಮ್ಮ ಬರ್ತ್ ಚಾರ್ಟ್ ನೋಡ್ಬಿಟ್ಟು ನಿಮ್ಮ ಬಿಸ್ನೆಸ್ ನೇಮಿಗೆ ಯಾವ name ಸ್ಪೆಲ್ಲಿಂಗ್ ಸೂಟ್ ಆಗತ್ತೆ ಇದನ್ನ ಚೆಕ್ ಮಾಡ್ಬಿಟ್ಟು ಇಡ್ತೀವಿ. ಅದೇ ತರ ನೀವು ಬಿಸ್ನೆಸ್ ಕೂಡ ಆಯ್ತು, ನೀವು ಆಟೋಮೊಬೈಲ್ಸ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಆದ್ರೆ ಅದ್ರ name ಸ್ಪೆಲ್ಲಿಂಗ್ 1 ಬಂದ್ರೆ ಅದು ಸಕ್ಸಸ್ ಆಗಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಆಟೋಮೊಬೈಲ್ಸ್ ಇದು ಸಂಬಂಧಪಟ್ಟಿದ್ದು ಶನಿಗೆ. ನಿಮ್ name ಸ್ಪೆಲ್ಲಿಂಗ್ ಏನಾದ್ರು ಅಥವಾ ಬಿಸ್ನೆಸ್ name ಸ್ಪೆಲ್ಲಿಂಗ್ ಏನಾದ್ರು 1ಗೆ ಬಂದ್ರೆ ಸಕ್ಸಸ್ ರೇಟ್ ತುಂಬಾನೇ ಕಡಿಮೆ ಆಗತ್ತೆ. ಅದನ್ನು ನೋಡ್ಬಿಟ್ಟು ನಾವು ನೀವು ಮಾಡ್ತಾ ಇರೋ ಬಿಸ್ನೆಸ್ಸಿಗೆ ತಕ್ಕಂಗೆ ನಿಮ್ name ಸ್ಪೆಲ್ಲಿಂಗ್ ಆಯ್ತು, ಬಿಸ್ನೆಸ್ name ಆಯ್ತು, ಅದ್ರ ಸ್ಪೆಲ್ಲಿಂಗ್ ಅಲೈನ್ ಮಾಡ್ಬಿಟ್ಟು ಕೊಡ್ತೀವಿ. ಇನ್ನೊಂದೇನು ವಿಷಯ ನಿಮಗೆ ಆಶ್ಚರ್ಯ ಆಗ್ಬೋದು ಅಂತಂದ್ರೆ, ಈ name ಸ್ಪೆಲ್ಲಿಂಗ್ಗಳನ್ನ ನೀವು ಯಾವುದೇ ರೀತಿ ಡಾಕ್ಯುಮೆಂಟ್ ಅಲ್ಲಿ ಚೇಂಜ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದನ್ನ ಡಾಕ್ಯುಮೆಂಟ್ ಅಲ್ಲಿ ಚೇಂಜ್ ಮಾಡದೆ ಯಾವ ರೀತಿ ನೀವು ಇಂಪ್ಲಿಮೆಂಟ್ ಮಾಡ್ಕೋಬಹುದು ಅನ್ನೋದನ್ನ ನಾವು ಕನ್ಸಲ್ಟೇಷನ್ ಅಲ್ಲಿ ನಿಮಗೆ ಹೇಳ್ತೀವಿ. ಅಂದ್ರೆ ನಿಮ್ಮ ನೇಮು ಎಷ್ಟು ಟ್ರಾವೆಲ್ ಮಾಡಬೇಕು, ಎಷ್ಟು ಟ್ರಾವೆಲ್ ಮಾಡೋದ್ರಿಂದ ಆಮೇಲೆ ಅದ್ರದ್ದು ವೈಬ್ರೇಷನ್ ಅದು ಬರೋದ್ರಿಂದಾನೇ ಆ ಇಂಪ್ಯಾಕ್ಟ್ ನಿಮ್ಮ ಗ್ರಿಡ್ಡಲ್ಲಿ ಆಗತ್ತೆ. ಒಂದ್ ಪಕ್ಷ ನಿಮ್ಮ ಗ್ರಿಡ್ಡಲ್ಲಿ 5 ಇರ್ಲಿಕ್ಕಿಲ್ಲ ಅಥವಾ 6 ಇರ್ಲಿಕ್ಕಿಲ್ಲ, ಇವೆಲ್ಲ ಎ ಕ್ಯಾಟಗರಿ ಸಕ್ಸಸ್ numbers ಅಂತ ನಾವು ಹೇಳ್ತೀವಿ. ಅಕಸ್ಮಾತ್ ನಿಮ್ ಗ್ರಿಡ್ಡಲ್ಲಿ 5 ಇಲ್ಲ, 5 6 1 3 ಈ 4 ನಂಬರ್ ಇಲ್ಲ ಅಂತಂದ್ರೆ ನಾವು ಆದಷ್ಟು name ಸ್ಪೆಲ್ಲಿಂಗ್ನ ಈ ನಂಬರ್ಗಳಿಗೆ ಬರಂಗೆ ಟ್ರೈ ಮಾಡ್ತೀವಿ. ಅಂದರೆ ಒಂದು ಕಂಡೀಷನ್ ಏನಂತಂದರೆ, ನಿಮ್ಮ name ಸ್ಪೆಲ್ಲಿಂಗ್ 1 ಬರಬೇಕು ಅಂತಂದರೆ ನಿಮ್ಮ ಡ್ರೈವರ್ 8 ಆಗಿರ್ಬೋದು. ಅದೊಂದು ಮೇನ್ ಇಂಪಾರ್ಟೆಂಟು. ಯಾಕಂದರೆ ನೀವು ಎ ಕ್ಯಾಟಗರಿ ಸಕ್ಸಸ್ numbers ಅಂದ ಕೂಡಲೇ 1 3 5 6ಗೆ ಬ್ಲೈಂಡಾಗಿ ಹೆಸರು ಇಟ್ಕೊಳಕ್ ಆಗೋದಿಲ್ಲ. ಅದರಲ್ಲಿ ನಿಮ್ಮ ಡ್ರೈವರ್ ಕಂಡಕ್ಟರ್ ನಂಬರ್ ಕೂಡ ಚೆಕ್ ಮಾಡಬೇಕಾಗತ್ತೆ. ಅದಕ್ಕೆ ಏನಾರು ಎನಿಮಿ ಇದ್ದರೆ ಅದಕ್ಕೆ ಇಡಕ್ಕೆ ಬರೋದೇ ಇಲ್ಲ, ನಿಮ್ಮ ಸಕ್ಸಸ್ ರೇಟ್ ತುಂಬಾ ಕಡಿಮೆ ಆಗೋಗ್ಬಿಡುತ್ತೆ. ಈ ಎಲ್ಲ ಡೈಮೆನ್ಷನನ್ನು ಚೆಕ್ ಮಾಡಿಬಿಟ್ಟು ನಾವು ನಿಮಗೆ name ಅಲೈನ್ ಮಾಡಿಕೊಡ್ತೀವಿ. ನಿಮಗೆ ಬಿಸ್ನೆಸ್ name ಬೇಕಂದರೆ ಬಿಸ್ನೆಸ್ name ಕೂಡ ನಾವು ಸ್ಪೆಲ್ಲಿಂಗ್ ಚೆಕ್ ಮಾಡಿಬಿಟ್ಟು, ಅಂದರೆ ಕೆಲವೊಂದು ಆಲ್ಫಾಬೆಟನ್ನು ಆ್ಯಡ್ ಮಾಡ್ಬೋದು, ಇಲ್ಲ ಕೆಲವೊಂದು ಆಲ್ಫಾಬೆಟನ್ನು ಕಡಿಮೆ ಮಾಡ್ಬೋದು. ಆದರೆ ಅದ್ರ ಪ್ರೊನೌನ್ಸಿಯೇಷನ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಈ ಥರ ಮಾಡಿಕೊಟ್ಟು ಅದನ್ನು ಯಾವ ರೀತಿ ನೀವು ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಡಾಕ್ಯುಮೆಂಟ್ಸಲ್ಲಿ ಯಾವುದೇ ರೀತಿ ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈ name ನೀವೆಷ್ಟು ಅದನ್ನು ಹೆಚ್ಚಾಗಿ ಬಳಸ್ತೀರೋ ಅದ್ರದ್ದು ವೈಬ್ರೇಷನ್ ಅಷ್ಟು ಜಾಸ್ತಿ ಆಗುತ್ತೆ. ಅದು ಗ್ರಿಡ್ಡಲ್ಲಿ ಕೂಡ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. 5 6 ಇಲ್ಲ ಅಂತಂದರೆ ಅಕಸ್ಮಾತ್ ನಿಮ್ಮ name ಸ್ಪೆಲ್ಲಿಂಗ್ ಏನಾದ್ರು 5 6ಗೆ ಬಂತಂದರೆ ಆ ಎನರ್ಜಿನ ಅದು ಗ್ರಿಡ್ಡಿಗೆ ಕೊಡುತ್ತೆ. ಯಾಕಂದರೆ 5 6 ಅನ್ನೋದು ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟು. ಆದರೆ ಎಷ್ಟೋ ಜನದ್ದು ಗ್ರಿಡ್ಡಲ್ಲಿ 5 6 ನಂಬರ್ ಮಿಸ್ ಆಗಿಬಿಟ್ಟಿರುತ್ತೆ. 80% people don't have 5 in their grid. ಅದು ತುಂಬಾ ಇಂಪಾರ್ಟೆಂಟು. 5 ಇದ್ದರೆ ಅದು ನಮ್ಮ ಲೈಫಲ್ಲಿ ಎಲ್ಲದನ್ನು ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ಆಮೇಲೆ ಎಲ್ಲ ನಂಬರ್ಗಳಿಗೂ ಕೂಡ ಆಲ್ಟರ್ನೇಟ್ ಆಗಿ ಅದು ವರ್ಕ್ ಮಾಡುತ್ತೆ. ಆ ಇಂಪಾರ್ಟೆಂಟ್ ನಂಬರೇ ನಿಮ್ಮ ಗ್ರಿಡ್ಡಲ್ಲಿ ಇಲ್ಲ ಅಂದರೆ ಲೈಫಲ್ಲಿ ಯಾವುದ್ರಲ್ಲೂ ಬ್ಯಾಲೆನ್ಸ್ ಇರಲ್ಲ. ರಿಲೇಷನ್ಶಿಪ್ ಆಯಿತು, ಕೆರಿಯರ್ ಆಯಿತು, ನಿಮ್ಮ ಸಕ್ಸಸ್ ಆಯಿತು, ಹೆಲ್ತ್ ಆಯಿತು, ಯಾವುದ್ರಲ್ಲಿ ಕೂಡ ಬ್ಯಾಲೆನ್ಸ್ ಇರೋದಿಲ್ಲ. ನಾವು ಅದನ್ನು ಚೆಕ್ ಮಾಡಿಬಿಟ್ಟು ಅದು ಮಿಸ್ಸಿಂಗ್ ಇದ್ದರೆ name ಸ್ಪೆಲ್ಲಿಂಗ್ನ 5ಗೆ ಮಾಡ್ಕೊಡ್ತೀವಿ. ಒಟ್ಟು ಎಲ್ಲ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಬರ್ತ್ ಚಾರ್ಟನ್ನ ಅನಲೈಸ್ ಮಾಡಿಬಿಟ್ಟೆ ನಾವು ಫೈನಲೈಸ್ ಮಾಡಿಬಿಟ್ಟು ನಿಮಗೆ name ಸ್ಪೆಲ್ಲಿಂಗ್ ಕರೆಕ್ಷನ್ ಮಾಡಿಬಿಟ್ಟು ಕೊಡ್ತೀವಿ. ಅಥವಾ ನಿಮ್ಮ ಬಿಸ್ನೆಸ್ name ಕರೆಕ್ಷನ್ ಬೇಕಂದರೆ ಬಿಸ್ನೆಸ್ ನೇಮ್ನು ಕರೆಕ್ಷನ್ ಮಾಡ್ತೀವಿ. ಸೊ that ನಿಮ್ಮ ಗ್ರಿಡ್ನ ಅದು ಅಪ್ಲಿಫ್ಟ್ ಮಾಡಬೇಕು, ನಿಮ್ಮ ಗ್ರಿಡ್ಡಿಗೆ ಸಪೋರ್ಟ್ ಮಾಡಬೇಕು, ಮತ್ತು ನಿಮ್ಮ ಡ್ರೈವರ್ ಮತ್ತು ಕಂಡಕ್ಟರ್ಗೂ ಕೂಡ ಅದು ಫ್ರೆಂಡ್ಲಿ ಆಗಿರಬೇಕು. ಅಂಥ ನಂಬರ್ನ ನಾವು ಎಲ್ಲ ಹುಡುಕ್ಬಿಟ್ಟು ನಿಮಗೆ ಅಲೈನ್ ಮಾಡಿಬಿಟ್ಟು ಕೊಡ್ತೀವಿ. ಇದರಿಂದ ನೀವು ಲೈಫಲ್ಲಿ ಎಷ್ಟು ಬೇಗ ಸಕ್ಸಸ್ ಕಾಣ್ಬೋದು ಅಂತಂದರೆ, 20-30 ವರ್ಷದಿಂದ ನೀವು ಸಕ್ಸಸ್ ಕಾಣದೇ ಇರುವಂಥದ್ದು ಒಂದೆರಡು ವರ್ಷದಲ್ಲೇ ನೀವು ಅಷ್ಟು ಸಕ್ಸಸ್ ಕಾಣ್ಬೋದು. ಅಷ್ಟು ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. name ಸ್ಪೆಲ್ಲಿಂಗಿಂದು ಇಷ್ಟು ಮಹತ್ವ ಇದೆ. ಇದು ನೀವು ಬೇಕಾದರೆ ಕನ್ಸಲ್ಟೇಷನಲ್ಲಿ ಬಂದು ನಮ್ಮ ಹತ್ರ name ಸ್ಪೆಲ್ಲಿಂಗ್ನ ಕರೆಕ್ಷನ್ ಮಾಡಿಸ್ಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲಿಂದ ಇದೇ ರೀತಿ ನಿಮಗೆ ಬೇರೆ ಬೇರೆ ಟಾಪಿಕ್ಗಳ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡೋಕ್ಕಾದಷ್ಟು ಪ್ರಯತ್ನ ಮಾಡ್ತೀನಿ. ನಿಮಗೆ ನಮ್ಮ ಚಾನಲ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.